ಬೆಳಗಾವಿ ಜಿಲ್ಲೆ ಕೃಷಿ ಇಲಾಖೆ ಜಂಟಿ ನಿರ್ದೇಶಕ HD Golekar ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹ ರಾಜ್ಯ ಉಪ ಸಂಪಾದಕ ಬಸವರಾಜ್ ಮುಕ್ತವಾಗಿ ಸಂದರ್ಶನ ಮಾಡಿ ಬೆಳಗಾವಿ ಜಿಲ್ಲೆ ಕೃಷಿ ಇಲಾಖೆ ವ್ಯಾಪ್ತಿಯ ರೈತರ ಸಮಸ್ಯೆಗಳು ಹಾಗೂ ಪರಿಹಾರಗಳು ಮತ್ತು ಗೊಬ್ಬರದ ಸಮಸ್ಯೆ ಬಗ್ಗೆ ಮುಕ್ತವಾಗಿ ಸಂದರ್ಶನ ಮಾಡಿದ್ದಾರೆ.
ಏನಿವತ್ತು ನಮ್ಮ ಪತ್ರಿಕಾ ಸಮೂಹಕ್ಕೆ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯ ಒಂದು ರೀತಿ ಜಂಟಿ ನಿರ್ದೇಶಕರು ಕೃಷಿ ಇಲಾಖೆ HD Kolekar ಸಾಹೇಬರು ಸಿಕ್ಕಿದ್ದಾರೆ. ವಿಶೇಷವಾಗಿ ಒಂದ್ ರೀತಿ ಪ್ರಸ್ತುತ ಒಂದ್ ರೀತಿ ಕೃಷಿ ಇಲಾಖೆಯ ಪರಿಸ್ಥಿತಿಗಳು ಮತ್ತೆ ರೈತರುಗಳ ಸಮಸ್ಯೆಗಳು, ಮತ್ತೆ ಅವರು ಯಾವ ರೀತಿ ಪ್ಲಾನ್ ಹಾಕೊಂಡಿದ್ದಾರೆ ಒಂದ್ ರೀತಿ ಸಬಲೀಕರಣಕ್ಕೆ, ಕೃಷಿ ಇಲಾಖೆಯ ಸಬಲೀಕರಣ ಮತ್ತೆ ರೈತರ ಶ್ರೇಯೋಭಿವೃದ್ಧಿಗೆ. ಸರ್ ನಮಸ್ತೆ. ವಿಶೇಷವಾಗಿ ತಾವು ಪದೋನ್ನತಿ ಹೊಂದಿ ಮತ್ತೆ ಬೆಳಗಾವಿ ಜಿಲ್ಲೆಯ ಒಂದ್ ರೀತಿ ಜಂಟಿ ನಿರ್ದೇಶಕರದಕ್ಕೆ ತಮಗೆ ಶುಭಾಶಯಗಳು ಸರ್.
ಓ, ಧನ್ಯವಾದ ತಮಗೆ.
ಹಾಂ ಸರ್. ಸರ್ ಹೇಳಿ ಸರ್, ಈಗ ವಿಶೇಷವಾಗಿ ಮೊದಲು ಇಲ್ಲಿ DD ಆಗಿ ಕೆಲಸ ಮಾಡಿದ್ರಿ, ಮತ್ತೆ ಈಗ JD ಆಗಿ ಕೆಲಸ ಮಾಡ್ತಾ ಇದ್ದೀರಾ. ಒಂದ್ ರೀತಿ ಪ್ರಸ್ತುತ ಕೃಷಿ ಇಲಾಖೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರೈತರುಗಳ ಪರಿಸ್ಥಿತಿ ಯಾವ ರೀತಿ ಇದೆ?
ಈ ವರ್ಷ ಸುದೈವಶಾತ ಪೂರ್ವ ಮುಂಗಾರಿನ ಮಳೆಗಳು ಮತ್ತು ಮುಂಗಾರು ಮಳೆ ನಮ್ಮ ಜಿಲ್ಲೆ ಒಳಗ ಬಹಳ ಚೆನ್ನಾಗಿ ಬಂದಿದ್ದಕ್ಕೆ ಈ ಭೂಮಿಯ ಸಿದ್ಧತೆ ಮಾಡ್ಕೊಳ್ಳಿಕ್ಕೆ ಬಹಳ ಅನುಕೂಲ ಆಯ್ತು ರೈತರಿಗೆ. ಆಮೇಲೆ ಸಕಾಲದಲ್ಲಿ ಈ ವರ್ಷ ಸ್ವಲ್ಪ ಒಂದು 10 ಡೇಸ್ ಮೊದಲೇನೆ ನಮ್ಮ ಮಾನ್ಸೂನ್ ಎಂಟ್ರಿ ಆಗಿದ್ದಕ್ಕೆ ಬೇಗನೆ ನಮಗೆ ಈ ಸಲ ಕೃಷಿ ಚಟುವಟಿಕೆ ಚಾಲುವಾಗಿ ವಿವಿಧ ಗುಣಮಟ್ಟದ ಬೀಜ ಕೊಡ್ತಕ್ಕಂಥ ಕೆಲಸ ಇಲಾಖೆಯಿಂದ ಹೊರಗಡೆ ಕೂಡ ಪ್ರೈವೇಟ್ನಾಗ ಕೂಡ ತಗೊಂಡು ಒಳ್ಳೆ ಬಿತ್ತನೆ ಆಗಿದೆ. ಸುಮಾರು ಬೆಳಗಾವಿ ಜಿಲ್ಲೆ ಒಳಗ 7,32,000 ಹೆಕ್ಟೇರ್ಸ್ ಪ್ರದೇಶವನ್ನ ಬಿತ್ತನೆಗೆ ಗುರಿಪಡಿಸಿದ್ವಿ ನಾವು. ಅದರ ಪೈಕಿ ಓನ್ಲಿ 7,000 ಅಷ್ಟೇ ಉಳಿದಿದೆ. ಸುಮಾರು 99% ಇವತ್ತು ಬೆಳಗಾವಿ ಜಿಲ್ಲೆ ಒಳಗ ಬಿತ್ತನೆ ಆಗಿದೆ. ಅಲ್ಲಿ ಸ್ವಲ್ಪ ಗೋವಿನ ಜೋಳ ಮತ್ತು ಸೂರ್ಯಕಾಂತಿ, ಆಮೇಲೆ ಸ್ವಲ್ಪ ಶೇಂಗಾ, ಈ ಮೂರು ಬೆಳೆಗಳು ಬಿತ್ತತಕ್ಕಂಥದ್ದು ಮತ್ತು ಅಲ್ಲಿ ಅಲ್ಲಿ ಕಬ್ಬು ನಾಟಿ ಕೂಡ ನಡೆದಿದೆ. 100ಕ್ಕೆ 100, 100ಕ್ಕಿಂತ ನಾವು ಇವತ್ತು ಈ ವರ್ಷ ನಾವು ಕ್ರಾಸ್ ಅನ್ನು ಮಾಡ್ತೇವೆ. ಯಾಕಂದ್ರೆ ಹೆಚ್ಚಿನ ಪ್ರದೇಶದಲ್ಲಿ ಇವತ್ತು ಬಿತ್ತನೆ ಆಗ್ತಾ ಇದೆ. ಆಮೇಲೆ ಈ ವರ್ಷ ಈಗ ಸುಮಾರು 2 ತಿಂಗಳ ಬೆಳೆ ಇದೆ. ಹೆಸರಾಗಿರ್ಬೋದು, ಉದ್ದಾಗಿರ್ಬೋದು, ಆಲ್ರೆಡಿ ಸಾಕಷ್ಟು ಕಾಯಿ ಕಟ್ಟಿ, ನಾನು ಕೂಡ ನಿನ್ನೆ ರಾಮದುರ್ಗ ತಾಲೂಕಿಗೆ ವಿಸಿಟ್ ಕೊಟ್ಟಿದ್ದಾಗೆ ಚೆನ್ನಾಗಿ ಬೆಳೆಯಿದೆ. ಆಮೇಲೆ ಅಲ್ಲಿ ಇಲ್ಲಿ ಸ್ವಲ್ಪ ರೋಗ ಮತ್ತು ಕೀಡಿಗಳ ಹಾವಳಿ ಕಂಡು ಬಂದಿದ್ದಕ್ಕೆ ನಮಗೆಲ್ಲ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು, ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳು ಮತ್ತು ಕೃಷಿ ವಿಜ್ಞಾನ ಕೇಂದ್ರ ಮತ್ತಿಕೊಪ್ಪ ಮತ್ತು ತುಕಾನಟ್ಟಿಯ ಅಧಿಕಾರಿಗಳು ಎಲ್ಲ ಫೀಲ್ಡ್ಗಳಿಗೆ ತಿರುಗಾಡಿ ರೈತರಿಗೆ ಏನಪ್ಪಾ ಅಂತಂದ್ರೆ ಪರಿಹಾರ ಕ್ರಮಗಳನ್ನ ಸೂಚಲಿಕ್ಕೆ ಸೂಚನೆ ಕೊಟ್ಟಿದ್ದೇನೆ.
ಸರ್, ಈಗ ಇನ್ನೊಂದು ವಿಶೇಷವಾಗಿ ಬಹುತೇಕ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಕೃಷಿ ಅಧಿಕಾರಿಗಳ ಕೊರತೆ ಇದೆ ಮತ್ತೆ ಸಿಬ್ಬಂದಿಗಳ ಕೊರತೆ ಇದೆ. ಇಂತಹ ಸಂದರ್ಭದಲ್ಲಿ ಯಾವ ರೀತಿ ಸಾಧ್ಯ ಸರ್ ವಿಶೇಷವಾಗಿ ರೈತರುಗಳಿಗೆ ಸಮರ್ಪಕವಾಗಿ ಇದ್ ಮಾಡ್ಲಿಕ್ಕೆ?
ಏನಿಲ್ಲ, ಏನು ಸಿಬ್ಬಂದಿ ಕೊರತೆ ಇದೆ, ಕೊರತೆ ಇದ್ರೂ ಸಹಿತ ನಾವು ನಮ್ಮ ಇಲಾಖಾ ಅಧಿಕಾರಿಗಳು, ಉಪನಿರ್ದೇಶಕರು, ಸಹಾಯಕ ನಿರ್ದೇಶಕರು, ಕೃಷಿ ಅಧಿಕಾರಿಗಳು ಮತ್ತು ಆತ್ಮ ಸಿಬ್ಬಂದಿ ನಮ್ಮಲ್ಲಿ ಒಂದ್ ಸ್ವಲ್ಪ 30-34 ಜನ ಆತ್ಮ ಸಿಬ್ಬಂದಿ ಬಹಳ ನಮಗೆ ಅನುಕೂಲ ಆಗಿದೆ ಅವರಿಂದ. ಆಮೇಲೆ 23 ರೈತ ಸಂಪರ್ಕ ಕೇಂದ್ರ ವ್ಯಾಪ್ತಿಯೊಳಗ ನಾವು ಕೃಷಿ ಸಂಜೀವನಿ ಗಾಡಿ ಅದಾವ ನಮ್ಮ, ಅದರಲ್ಲಿ ಒಬ್ಬರು ತಾಂತ್ರಿಕ ಅಧಿಕಾರಿ ಇರ್ತಾನೆ, ಇರ್ತಕ್ಕಂಥ ಸಿಬ್ಬಂದಿ ಇರಬಹುದು, ಆಮೇಲೆ PR ಆಗಿರ್ಬೋದು, ಆಮೇಲೆ ಕೆಲವೊಂದ್ ಕಡೆ ನಾವು ನಮ್ಮ ನಿವೃತ್ತ ಆಗಿರ್ತಕ್ಕಂಥ ಅಧಿಕಾರಿಗಳು ಕೂಡ ಸಹಾಯ ತಗೊಂಡು ಒಟ್ಟಿನಲ್ಲಿ ಏನಪ್ಪಾ ಅಂತಂದ್ರ ಹೆಚ್ಚಾನೆಚ್ಚ ರೈತರಿಗೆ ಮುಟ್ಬೇಕು, ಇಲಾಖೆಯ ಒಂದು ಸವಲತ್ತುಗಳನ್ನ ರೈತರ ಮನೆ ಬಾಗಿಲಿಗೆ ಮುಟ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥ ಸಿಬ್ಬಂದಿ ಒಳಗಡೆ ನಾವು ಹೆಚ್ಚಾನೆಚ್ಚ ಎಲ್ಲಾ ಕಾರ್ಯಕ್ರಮಗಳ ಬಹಳ ನೀಟಾಗಿ ಅನುಷ್ಠಾನ ಮಾಡ್ತಾ ಇದ್ದೀವಿ.
ಸರ್, ಕಳೆದ ಒಂದು 2 ತಿಂಗಳಿಂದ ಒಂದ್ ಸಮಸ್ಯೆ, ಒಂದ್ ರೀತಿ ನಕಲಿ ಬೀಜಗಳ ಒಂದ್ ರೀತಿ ಪೂರೈಕೆಯಿಂದ ಒಂದ್ ರೀತಿ ಸಮಸ್ಯೆ ಆಯ್ತು. ಇವಾಗ ನೋಡಿದ್ರೆ ಒಂದ್ ರೀತಿ ರೈತರುಗಳಿಗೆ ಸಮರ್ಪಕವಾಗಿ ಯೂರಿಯಾ, ಒಂದ್ ರೀತಿ ಗೊಬ್ಬರ ತಲುಪ್ತಾ ಇರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ. ಯಾಕೆ ಸರ್ ಪ್ರತಿ ವರ್ಷ ಸಮರ್ಪಕ ದೊರಕ್ತಾ ಇತ್ತು, ಈ ವರ್ಷ ಯಾಕೆ ಸರ್ ಇದು?
ಇಲ್ಲ, ಏನು ನಮ್ಗ ಆಕ್ಚುಲಿ ಬೇರೆ ಬೇರೆ ಜಿಲ್ಲೆಗಳು ತಾವು ಕೇಳಿರ್ಬೋದು, ಬಟ್ ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ನಮಗ ಏಪ್ರಿಲ್ದಿಂದ ಜುಲೈ ಅಂತ್ಯದವರೆಗೆ ಏನು ರಸಗೊಬ್ಬರ ಬರಬೇಕಾಗಿತ್ತಲ್ಲ ಅಷ್ಟೆಲ್ಲ ರಸಗೊಬ್ಬರ ನಮ್ಮ ಜಿಲ್ಲೆಗೆ ಬಂದಿದೆ. ಈ ಸಲ ಒಂದು ವಿಶೇಷವಾಗಿ ಅಂತಂದ್ರ ನಮ್ಮ ಜಿಲ್ಲೆ ಒಳಗೆ ಗೋವಿನ ಜೋಳ 1,20,000 ಹೆಕ್ಟರ್ ಬರ್ತಿತ್ತು, ಈ ಸಲ 1,40,000 ಹೆಕ್ಟರ್ ಆಗಿದೆ. ಆಮೇಲೆ ಸ್ವಲ್ಪ ಕಬ್ಬಿನ ಏರಿಯಾ ಕೂಡ ಹೆಚ್ಚಾಗಿದೆ. ಈ ಸ್ವಲ್ಪ ಈ ಗೋವಿನ ಜೋಳದ ಏರಿಯಾ ಹೆಚ್ಚಾಗಿದ್ದಕ್ಕೆ ಸ್ವಲ್ಪ ಡಿಮಾಂಡ್ ಹೆಚ್ಚಾಗಿದೆ, ಬೇಡಿಕೆ ಹೆಚ್ಚಿದೆ. ನಾವು ಕೇಂದ್ರ ಕಚೇರಿ ಜೊತೆ ಸಾಕಷ್ಟು ಏನಪ್ಪಾ ಅಂತಂದ್ರೆ ನಿರಂತರ ಸಂಪರ್ಕದಲ್ಲಿದ್ದೇವೆ. ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ನಮ್ಮ ಆಯುಕ್ತರಿಗೆ ಮಾತಾಡಿದ್ದಾರೆ. ಹೆಚ್ಚಿನ ನಮ್ಮ ಜಿಲ್ಲೆಯೊಳಗೆ ಬೇಡಿಕೆ ಇದೆ, ಹೆಚ್ಚಿನ ಪೂರೈಕೆ ಮಾಡಬೇಕಂತಕ್ಕಂಥದ್ದನ್ನು ಅವರು ಕೂಡ ಒತ್ತಾಯ ಮಾಡಿದ್ದಾರೆ. ನಾನು ಕೂಡ ಹಿರಿಯ ಅಧಿಕಾರಿ ಸಂಪರ್ಕದಲ್ಲಿದ್ದೇನೆ. ಕ್ರಮೇಣ ಏನಪ್ಪಾ ಅಂತಂದ್ರೆ ನಮಗೆ 2 ದಿವಸಕ್ಕೆ 3 ದಿವಸಕ್ಕೆ ಒಂದು 500 ಟನ್ನು 800 ಟನ್ ಹಿಂಗೆ ಬರ್ತಾ ಇದೆ. ಆ ಬರ್ತಕ್ಕಂಥ ಗೊಬ್ಬರವನ್ನೇ ನಾವು ಯಾವ ರೀತಿ ಸಮರ್ಪಕವಾಗಿ ಎಲ್ಲಿ ಕೊರತೆ ಇದೆ, ಎಲ್ಲಿ ಬೇಡಿಕೆ ಬರ್ತಾ ಇದೆ ಆ ಭಾಗದಲ್ಲಿ ನಾನು ಡಿಸ್ಟ್ರಿಬ್ಯೂಟ್ ಮಾಡ್ಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇನೆ. ಯಾವುದೇ ಸದ್ಯಕ್ಕಂತೂ ಯಾವುದೇ ತೊಂದರೆ ಇಲ್ಲ ನಮ್ಮ ಜಿಲ್ಲೆಯೊಳಗೆ.
ಸರ್, ಈಗ ಇನ್ನೊಂದು ಹೊಸ ಒಂದ್ ರೀತಿ ರೈತ ಸಂಪರ್ಕ ಕೇಂದ್ರಗಳ ಒಂದ್ ರೀತಿ ಸ್ಥಾಪನೆ ಆಗ್ಬೇಕು, ಒಂದ್ ರೀತಿ ಪ್ರಾದೇಶಿಕ ರೈತರ ಒಂದ್ ರೀತಿ ಸಮತೋಲನ ದೃಷ್ಟಿಯಿಂದ ಅಂತ ಹೇಳ್ಬಿಟ್ಟು ಒಂದ್ ಕಡೆ ಇದೆ. ಯಾವ ಪ್ರಸ್ತಾವನೆ ಬಂದಿದೆ ಸರ್?
ಸ್ವಲ್ಪ ಇದು ಈಗ ಸದ್ಯಕ್ಕಂತೂ ಈಗ ಇರತಕ್ಕಂಥ ಪಾಲಿಸಿ ಪ್ರಕಾರ ಒಂದು ಹೋಬಳಿಗೆ ಬಂದು ನಮ್ಮ ಬೆಳಗಾವಿ ಜಿಲ್ಲೆ ಒಳಗ 35 ಕಂದಾಯ ಹೋಬಳಿಗಳದಾವ. ಆ ಪ್ರತಿ ಒಂದು ಕಂದಾಯ ಹೋಬಳಿಯೊಳಗೆ ನಾವು ಸ್ವಂತ ಬಿಲ್ಡಿಂಗ್ ಅದಾವ. ರೈತ ಸಂಪರ್ಕ ಕೇಂದ್ರದ ಸಾಕಷ್ಟು ಹುಮ್ಮಸ್ಸಿನಿಂದ ಕೆಲಸ ಮಾಡ್ತಾ ಇದ್ದೀವಿ. ಸ್ವಲ್ಪ ಏನಂದ್ರೆ ಕೆಲವೊಂದು ಹೋಬಳಿಗಳು ದೊಡ್ಡ ಅದಾವ. ಎಸ್ಪೆಷಲಿ ಈಗ ಮೊನ್ನೆ ನನಗೆ ಒಂದು ಬೇಡಿಕೆ ಬಂದಿದೆ, ಇಲ್ಲಿ ಹಿರೇಬಾಗೇವಾಡಿ ಹೋಬಳಿ ಒಳಗ ಈ ಕಡೆ ಸಾಮ್ರಾ ಕಡೆ ಬಹಳ ದೂರ, ಹಿರೇಬಾಗೇವಾಡಿಗೆ ಸಾಮ್ರಾಗಿ ಈ ರೀತಿ ಸುತ್ತಾಕಿ ಹೋಗ್ಬೇಕಾಗಿದೆ ಅಂತಕ್ಕಂಥದ್ದು ಬೇಡಿಕೆ ಇದೆ. ಅಲ್ಲಿ ಒಂದು ರೈತ ಸಂಪರ್ಕ ಕೇಂದ್ರ ಮಾಡ್ಬೇಕು ತಿಳ್ಕೊಂಡು, ಬಟ್ ರೈತ ಹೋಬಳಿ ಹೆಚ್ಚಾದ್ರೆ ನಾವು ಮಾಡಬಹುದು, ಹೋಬಳಿ ಹೆಚ್ಚಿಗೆ ಆದ್ರೆ ನಾವು ರೈತ ಸಂಪರ್ಕ ಕೇಂದ್ರ ಮಾಡ್ಲಿಕ್ಕೆ ಹೋಗ್ಬೋದು. ಬಟ್ ಸದ್ಯಕ್ಕಂತೂ ನಾವು ಬೀಜ ವಿತರಣೆ ಒಳಗ ತಾವು ನೋಡಿರ್ಬೋದು, ಬೀಜ ವಿತರಣೆ ಒಳಗ 35 ರೈತ ಸಂಪರ್ಕ ಕೇಂದ್ರಗಳು ಮತ್ತು ಇನ್ನುಳಿದ PKPS 180 ಇಡೀ ಬೆಳಗಾವಿ ಜಿಲ್ಲೆ ಒಳಗ ಸುಮಾರು 180 ಕೇಂದ್ರದ ಮೂಲಕ ನಾವು ಬೀಜ ವಿತರಣೆ ಮಾಡಿದ್ದೀವಿ. ಬೀಜ ವಿತರಣೆ ಅಂತೂ ಎಲ್ಲ ಕಡೆ ಮಾಡೇ ಮಾಡ್ತೀವಿ, ಹಳ್ಳ್ಯಾಗ ಹೋಗಿ ಮಾಡ್ತಾ ಇದ್ದೀವಿ. ಬಟ್ ಉಳಿದ ಪರಿಕರಗಳನ್ನ ಔಷಧಿ ಆಗಿರ್ಬೋದು, ಸಲಕರಣೆ ಆಗಿರ್ಬೋದು, ಅವ್ರು ರೈತ ಸಂಪರ್ಕ ಕೇಂದ್ರಕ್ಕೆ ಬರ್ಬೇಕಾಗ್ತದೆ.
ಈಗ ಇನ್ನೊಂದು ಕೃಷಿ ಇಲಾಖೆಯ ವಿಶೇಷವಾಗಿ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ಒಂದು ವಿಶೇಷ ಪ್ರಯತ್ನ ಏನಪ್ಪಾ ಅಂತಂದ್ರೆ ಸಾವಯವ ಮತ್ತೆ ಸಿರಿಧಾನ್ಯಗಳ ಬಗ್ಗೆ ಇದು ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈಗ ನೆರೆಯ ಒಂದ್ ರೀತಿ ಸಹೋದರ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕು ದೇಶದಲ್ಲಿ ಪ್ರಥಮ ಸಾವಯವ ತಾಲೂಕಾಗಿದ್ದಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಈ ರೀತಿ ಅವೇರ್ನೆಸ್ ಏನಾದ್ರು ಆಗ್ತಾ ಇದೆಯಾ?
ಇಲ್ಲ, ಕರೆಕ್ಟ್, ತಾವು ಹೇಳೋದು ಬಹಳ ಸತ್ಯದೆ. ಈಗ ಯಾವ ರೀತಿ ಜೋಯಿಡಾ ತಾಲೂಕನ್ನ ಸಾವಯವ ತಾಲೂಕು ಅಂತ ಸರ್ಕಾರ ಡಿಕ್ಲೇರ್ ಮಾಡಿದೆಯಲ್ಲ, ಹಾಗಾಗಿ ನಮ್ಮ ಬೆಳಗಾವಿ ಜಿಲ್ಲೆಗಳು ಕೂಡ ಸುಮಾರು 2006ರಿಂದ ಈ ಸಾವಯವ ಕೃಷಿಗೆ ಸರ್ಕಾರಗಳು, ಭಾರತ ಸರ್ಕಾರ, ರಾಜ್ಯ ಸರ್ಕಾರ ಮಹತ್ವ ಕೊಡ್ಕೋತ ಬಂದಿದ್ದೀವಿ. ಸಾವಯವ ಕೃಷಿಕರ ಸಂಘಗಳನ್ನ ಮಾಡಿ ಸುಮಾರು 45 ಸಾವಯವ ಕೃಷಿಕರ ಸಂಘಗಳು ಬೆಳಗಾವಿ ಜಿಲ್ಲೆಗಳು ಆಕ್ಟಿವ್ ಆಗ್ಯಾವ. ಅವೆಲ್ಲ ಸಾವಯವ ಕೃಷಿಕರ ಸಂಘಗಳನ್ನ ಕೂಡಿ ಒಂದು ಪ್ರಾಂತೀಯ ಒಕ್ಕೂಟ ಕೂಡ ಮಾಡ್ಕೊಂಡಿದ್ದೇವೆ. ನಾವು ಕೃಷಿ ಇಲಾಖೆ ವತಿಯಿಂದ ಸಾವಯವ ಕೃಷಿಗೆ ಒತ್ತು ಕೊಡ್ತಾ ಇದ್ದೇವೆ. ಈ ಹಸಿರೆಲೆ ಗೊಬ್ಬರ ಕೊಡ್ತಕ್ಕಂಥದ್ದಾಗಿರ್ಬೋದು, ಸೆಣಬಿನ ಬೀಜ ಕೊಡ್ತಕ್ಕಂಥದ್ದಾಗಿರ್ಬೋದು, ರೈತರಿಗೆ ತರಬೇತಿ ಕೊಡ್ತಕ್ಕಂಥದ್ದಾಗಿರ್ಬೋದು. ಆಮೇಲೆ ಈ ವರ್ಷ ವಿಶೇಷವಾಗಿ ತಾವು ಹೇಳ್ದಂಗ ಭಾರತ ಸರ್ಕಾರದವರು ಮತ್ತು ರಾಜ್ಯ ಸರ್ಕಾರದವರು ವಿಶೇಷವಾಗಿ ಬೆಳಗಾವಿ ಜಿಲ್ಲೆ ಒಳಗೆ 6,875 ಎಕರೆ ಒಳಗ ನೈಸರ್ಗಿಕ ಕೃಷಿ, ನ್ಯಾಚುರಲ್ ಫಾರ್ಮಿಂಗ್ ಕೂಡ ನಾವು ಒತ್ತು ಕೊಡ್ತಾ ಇದ್ದೇವೆ. ಅದಕ್ಕೆ ಈ ಒಂದು ನೈಸರ್ಗಿಕ ಕೃಷಿಗೆ ರೈತರು ಕ್ರಮೇಣ ಏನಪ್ಪಾ ಅಂತಂದ್ರೆ ರಾಸಾಯನಿಕ ಗೊಬ್ಬರಗಳ ಬಳಕೆ ಸ್ವಲ್ಪ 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 ಕಡಿಮೆ ಮಾಡ್ಕೋತ ಮಾಡ್ಕೋತ ರಾಸಾಯನಿಕ ಸಾವಯವ ಕೃಷಿ ಕೂಡ ವಾಲ್ಬೇಕಂತ ನಾವು ಒಂದು ಉದ್ದೇಶ ಹಾಕೊಂಡಿದ್ದೇವೆ. ಯಾಕಂತಂದ್ರೆ ಭೂಮಿಯನ್ನು ಉಳಿಸ್ಬೇಕು, ಮಣ್ಣನ್ನು ಉಳಿಸ್ಬೇಕು, ಫಲವತ್ತಾದ ಮಣ್ಣನ್ನು ನಾವು ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗ್ಬೇಕಾಗಿದೆ. ಅದಕ್ಕೆ ಸಾವಯವ ಕೃಷಿ ಕೂಡ ನಾವು ಒತ್ತು ಕೊಡ್ತಾ ಇದ್ದೀವಿ.
ಈಗ ಕೊನೆ ಪ್ರಶ್ನೆ, ಕೆಲವು ಫರ್ಟಿಲೈಸರ್ಸ್ ಅಂಗಡಿಗಳಲ್ಲಿ ಗೊಬ್ಬರದ ಸ್ಟಾಕ್ ಇದಾವೆ ಅಂತ ಕೇಳಿ ಬರ್ತಾ ಇದೆ ಸರ್ ವಿಶೇಷವಾಗಿ. ಇಂಥ ಸಂದರ್ಭದಲ್ಲಿ ಯಾವ ರೀತಿ ಸರ್, ಎಲ್ಲ ಒಂದ್ ಕಡೆ ಎಲ್ಲ ಸ್ಟಾಕ್ ಇಟ್ಕೊಂಡವ್ರೆ, ರೈತರುಗಳಿಗೆ ಸಮರ್ಪಕವಾಗಿ ಸಿಗ್ತಾ ಇಲ್ಲ, ಏನಾದ್ರು ಅಂತವೇನಾದ್ರು ಬಂದ್ರೆ ತಾವೇನಾದ್ರು ಕ್ರಮ ಕೈಗೊಳ್ತೀರಾ?
ಇಲ್ಲ, ಅಂತ ಏನ್ ಸಂದರ್ಭ ಮೊದಲು ನಮ್ಮಲ್ಲಿ ಏನಾಗಿದೆ, ಎಷ್ಟೋ ಒಂದು 1591 ಆಕ್ಟಿವ್ ಡೀಲರ್ಸ್ ಅದಾರ ನಮ್ಮಲ್ಲಿ. ಅದರಲ್ಲಿ 1400 ಆಡ್ ಮೊನ್ನೆ ಒಂದ್ 2-3 ದಿವಸನಾಗನೇ ಎಲ್ಲ ನಮ್ಮ ತಂಡದ ಎಲ್ಲ ಇಲಾಖಾ ಅಧಿಕಾರಿ ತಂಡದ ನಮ್ಮ ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ಎಲ್ಲ ಕಡೆ ವಿಸಿಟ್ ಮಾಡಿದ್ದೇವೆ. ಎಲ್ಲಿ ಸ್ಟಾಕ್ ಇದೆಯಲ್ಲ ಅವ್ರ ಸ್ಟಾಕ್ ಬೋರ್ಡ್ ಬರೀಬೇಕು, ರೇಟ್ ಬೋರ್ಡ್ ಎಲ್ಲರೂ ಅವ್ರ ಸ್ಟಾಕ್ ಇರಲಿ ಬಿಡ್ಲಿ, ಎಲ್ಲ ವಿತರಕರು ಒಂದು ಸ್ಟಾಕ್ ಬೋರ್ಡ್ ಇಡಬೇಕು. ಅದರ ಏನು ಸ್ಟಾಕ್ ಇದೆ, ಯೂರಿಯಾ ಎಷ್ಟಿದೆ, DAP ಎಷ್ಟಿದೆ, ಕಾಂಪ್ಲೆಕ್ಸ್ ಇದೆ ಬರೀಬೇಕು. ಅದರ ರೇಟ್ ಅನ್ನು ಕೂಡ ಬರ್ಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಮತ್ತು ಯಾರು ಇಲಾಖೆಯ ನಿರ್ದೇಶನಗಳನ್ನ ಈ ಒಂದು ಫರ್ಟಿಲೈಸರ್ ಕಂಟ್ರೋಲ್ ಆರ್ಡರ್ ಪಾಲಿಸೋದಿಲ್ಲ ನೋಡ್ರಿ, ಅಂತವ್ರಿಗೆ ನಾವು ಸುಮಾರು 200.